ಎಲ್ಲರಿಗೂ ನಮಸ್ಕಾರ ಗುರು, ನಾನು ನಿಮ್ಮ ಪ್ರಜ್ವಲ್, ನೀವು ನೋಡ್ತಾ ಇರಾ Prajwal Reacts. ನಾನಿವತ್ತು ಬಂದಿರೋದು ಟಾಪ್ ಸಿಕ್ಸ್ ಕೊನೆಗೂ ಆಗೋಯ್ತು. ಟಾಪ್ ಫೈವ್ ಅಂತ ಅನ್ಕೊಂಡಿದ್ರಲ್ಲ, ಈ ಇವತ್ತು ಟಾಪ್ ಸಿಕ್ಸ್ ಆಗೋಗ್ಬಿಟ್ಟಿದೆ. ಅದು ನಿಮಗೆ ಗೊತ್ತಿದ್ದಿದೆ. ಡ್ರೋನ್ ಪ್ರತಾಪಿಗೆ ಒಂಚೂರು ಪ್ರ್ಯಾಂಕ್ ಮಾಡಿ ಅದನ್ನ ಮುಗಿಸಿರೋ ಕತೆನ ಅಲ್ಲೇ. ವೀಕ್ ಎಲಿಮಿನೇಷನ್ ಅಂತೂ ಇಲ್ಲ, ಈಗ ಟಾಪ್ ಸಿಕ್ಸ್ ಅಂತೂ ಫಿಕ್ಸ್ ಆಗೋಗಿದ್ದಾರೆ. ಇದರಲ್ಲಿ top one two three four five six ಯಾರ್ಯಾರು ಅಂತ ನಿಮಗೆ ಗೊತ್ತಾಗಬೇಕಾ? ಅದನ್ನ ನಾನು ಕಂಟಿನ್ಯೂಸ್ ಆಗಿ ವೀಡಿಯೋಸು ಅಪ್ಲೋಡ್ ಮಾಡ್ಕೊಂಡು ಹೋಗ್ತೀನಿ ನನ್ನ ಚಾನಲಲ್ಲಿ. ಈಗ ನಾನು ಫಸ್ಟ್ನೇ ವಿಡಿಯೋ ಟಾಪ್ ಸಿಕ್ಸಿಂದ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಟಾಪ್ ಸಿಕ್ಸ್ ಯಾರು, ನೆಕ್ಸ್ಟ್ ಟಾಪ್ ಫೈವ್ ಯಾರು, ಫೋರ್ ಯಾರು, ತ್ರೀ ಯಾರು, ಟೂ ಯಾರು, ಒನ್ ಯಾರು, ಅದನ್ನು ನೀವು ನೋಡಬೇಕು ಅಂದರೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗಬೇಕು. ಅದಕ್ಕೋಸ್ಕರ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ನಾನು ಪಕ್ಕಾ ನನಗೆ ಬಂದಿರೋ ಇನ್ಫಾರ್ಮೇಷನ್ ಪ್ರಕಾರ, ನ್ಯೂಸ್ ಪ್ರಕಾರ, ವೋಟಿಂಗ್ ಪ್ರಕಾರ ಯಾರ್ಯಾರು ಬರ್ಬೋದು ಅಂತ, ನನ್ನ ಪಾಸಿಬಿಲಿಟೀಸ್ ಯಾರ್ಯಾರು ಇರ್ತಾರೆ ಅಂತ ಪಕ್ಕ ಕನ್ಫರ್ಮ್ ಆಗಿ ಹೇಳ್ತಾ ಇದ್ದೀನಿ. ಅದಕ್ಕೋಸ್ಕರ ಸಬ್ಸ್ಕ್ರೈಬ್ ಮಾಡಿ. ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ಈಗ ನಾನು ಟಾಪ್ ಸಿಕ್ಸಿಗೆ ಬರ್ತಾ ಇದ್ದೀನಿ. ಅಂದರೆ ನಾನು ಟಾಪ್ ಸಿಕ್ಸಿಂದ ಒನ್ನಿಗೆ ಹೋಗ್ತೀನಿ. ಅದಕ್ಕೋಸ್ಕರ ನಾನು ಫಸ್ಟು ಟಾಪ್ ಸಿಕ್ಸಿಂದ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನನ್ನ ಪ್ರಕಾರ ಟಾಪ್ ಸಿಕ್ಸಲ್ಲಿ ನನಗೆ ವರ್ತೂರ್ ಇಲ್ಲ ಅಂದರೆ ತುಕಾಲಿ ಅಂತ ಅನ್ನಿಸ್ತಿತ್ತು. ಈಗ ಕನ್ಫರ್ಮ್ ಮಾಹಿತಿ ಎಲ್ಲ ಬಂದಿರೋ ಪ್ರಕಾರ ತುಕಾಲಿ ಫಿಕ್ಸು ಟಾಪ್ ಸಿಕ್ಸಲ್ಲಿ. ಯಾಕೆ ಅಂದರೆ ಫಸ್ಟ್ನೇ ರೀಸನ್ ಏನಪ್ಪ ಅಂದರೆ, ಅವರು ಆಲ್ಮೋಸ್ಟ್ ಆಲು ನೀವು ನೋಡಿರೋ ಪ್ರಕಾರ ಒಂದೊಂದು ಕಡೆ ಒಂದೊಂದು ಸತಿ ಬ್ಲೇಮ್ ಆಗಿದ್ದಾರೆ. ಅಂದರೆ ಹೆಂಗೆ ಅಂದರೆ ಇವ್ರ ಹತ್ರ ತೊಗೊಂಡೋಗಿ ಅವ್ರ ಹತ್ರ ಹೇಳೋದಾಗ್ಲಿ, ಆಮೇಲೆ ಒಂದೊಂದು ಸತಿ ಮಿಸ್ಅಂಡರ್ಸ್ಟ್ಯಾಂಡ್ ಮಾಡ್ಕೊಂಡಿರೋದಾಗ್ಲಿ, ಆಮೇಲೆ ವೋಟಿಂಗ್ಸು ಕಮ್ಮಿ ಬಂದಿರೋದ್ರ ಬಂದಿರೋದಾಗಿ ಆಗಿರಲಿ, ಆಮೇಲೆ ಮನೆಯವ್ರ ಹತ್ರ ಆಲ್ಮೋಸ್ಟ್ ಆಲ್ ಅವರು ಜಾಸ್ತಿ ಜನದ ಹತ್ರ ಮಿಂಗಲ್ ಆಗಿಲ್ಲ ಅಂತ ನನಗನ್ನಿಸ್ತು ಪರ್ಸ್ನಲ್ ಆಗಿ. ಅಂದರೆ ಜಾಸ್ತಿ ತು ವರ್ತೂರು ಮತ್ತು ತುಕಾಲಿ ಬೀನ್ ಬ್ಯಾಗಲ್ಲಿ ಜಾಸ್ತಿ ಕಳೆದಿದ್ದಾರೆ. ಅವರಿಗೆ ಆಲ್ಮೋಸ್ಟ್ ಆಲು ಬಿಗ್ ಬಾಸ್ ಇಂದ ಟಾಪ್ ತ್ರೀಗೆ ಹೋಗೋಕ್ಕೆ ಅಷ್ಟೊಂದು ಪಾಸಿಬಿಲಿಟೀಸ್ ತುಂಬ ಕಮ್ಮಿ ಇದೆ. ಆಮೇಲೆ ನೀವು ಇನ್ಸ್ಟಾದಲ್ಲಿ ಫಾಲೋವರ್ಸ್ ನೋಡಿದ್ರು ಫಾಲೋವರ್ಸಿಂದ ಏನು ಡಿಸೈಡ್ ಆಗಲ್ಲ, ಅಂದರೆ ಫಾಲೋಯಿಂಗು ಒಂಚೂರು ಕಮ್ಮಿ ಇದೆ. ಆಮೇಲೆ ಯೂಟ್ಯೂಬಲ್ಲಿ ಹ್ಯಾಶ್ ಟ್ಯಾಗ್ ಹಾಕ್ತಿರಲ್ಲ, ನಾನು ಡೈಲಿ ವೀಡಿಯೋಸ್ ಅಪ್ಲೋಡ್ ಮಾಡ್ತೀನಿ, ಅದು ಹ್ಯಾಶ್ ಟ್ಯಾಗ್ ಕಂಪೇರ್ ಮಾಡ್ರಿ. ಹ್ಯಾಶ್ ಟ್ಯಾಗ್ ಅಂದರೆ ಈಗ ಹ್ಯಾಶ್ ಟ್ಯಾಗಲ್ಲಿ ತುಕಾಲಿ ಸಂತೋಷ್ ಹ್ಯಾಶ್ ಟ್ಯಾಗಲ್ಲಿ ಹತ್ತತ್ರ thousand six hundred videos upload ಆಗಿದೆ, ಅಂದರೆ ಅವ್ರ ಹೆಸರಲ್ಲಿ. ನಾನು ನೆಕ್ಸ್ಟು ಯಾರ್ಯಾರ ಹೆಸರಲ್ಲಿ ಎಷ್ಟೆಷ್ಟು ವೀಡಿಯೋಸ್ ಅಪ್ಲೋಡ್ ಆಗಿದೆ, ಆಮೇಲೆ ಯಾರ್ಯಾರಿಗೆ ಏನೇನು ಪಾಸಿಬಿಲಿಟೀಸ್ ಇದೆ ಅಂತ ನೆಕ್ಸ್ಟು ಬರೋ ವಿಡಿಯೋಸಲ್ಲಿ ಹೇಳ್ತೀನಿ. ಇವ್ರದ್ದು ಏನಿದೆ ಅಂತ ನಾನು ಇವ್ರಿಗೆ ಹೇಳ್ತಾ ಇದ್ದೀನಿ. ಆಮೇಲೆ ಇನ್ಸ್ಟಾದಲ್ಲಿ ನೀವು ಅಬ್ಸರ್ವ್ ಮಾಡಿದ್ರೆ ಬೇರೆಯವ್ರೆಲ್ಲರಿಗೂ ಆಲ್ಮೋಸ್ಟ್ ಅಲ್ಲಿ ಫ್ಯಾನ್ಸ್ ಫಾಲೋಯಿಂಗ್ ಜಾಸ್ತಿ ಇದೆ, ಆಮೇಲೆ ಅವ್ರಿಗೆ ಸಪೋರ್ಟ್ಸ್ ಜಾಸ್ತಿ ಇದೆ. ತುಕಾಲಿ ಸಂತೋಷ್ ಅವರಿಗೆ ಅದೆಲ್ಲ ಕಂಪೇರ್ ಮಾಡಿದ್ರೆ ಒಂಚೂರು ಕಮ್ಮಿನೇ ಇದೆ. ಆಮೇಲೆ ಅವ್ರು ಆಡಿರೋದು ಒಂಚೂರು ಕಮ್ಮಿ.
ಆಡಿರೋದು ವರ್ತೂರ್ಕಿಂತ ಒಂಚೂರು ಜಾಸ್ತಿನೇ ಇರ್ಬೋದು. ವರ್ತೂರ್ ಈ ನಡುವೆ ಜಾಸ್ತಿ ಆಡ್ತಿದ್ದಾರೆ. ಆದರೆ ತುಕಾಲಿ ಅವರು ಏನಂದ್ರೆ ಸ್ಟಾರ್ಟಿಂಗ್ ಇಂದ ಬೇರೆ ನಾಲ್ಕು ಕಂಟೆಸ್ಟೆಂಟ್ಸಿಗೆ ಕಂಪೇರ್ ಮಾಡಿದ್ರೆ ಕಮ್ಮಿ ಆಡ್ತಾರೆ. ತು ಅಂದ್ರೆ ವರ್ತೂರ್ ಅವರಿಗೆ ಫ್ಯಾನ್ ಫಾಲೋಯಿಂಗ್ ಜಾಸ್ತಿ ಇದೆ, ನೀವು ನೋಡಿರ್ಬೋದು, ಅದು ಆಲ್ಮೋಸ್ಟ್ ಅಲ್ಲಿ ಎಲ್ಲರಿಗೂ ಗೊತ್ತು. ಅದಕ್ಕೋಸ್ಕರ ತುಕಾಲಿ ಅವರು ಟಾಪ್ ಸಿಕ್ಸ್ ಅಲ್ಲೇ ಇರ್ತಾರೆ ನನ್ನ ಪ್ರಕಾರ. ಆಮೇಲೆ ಫ್ಯಾನ್ ಫಾಲೋಯಿಂಗ್ ಆಗಲಿ ವೋಟಿಂಗ್ ಆಗಲಿ ಎಲ್ಲ ತುಂಬಾ ಕಮ್ಮಿ ಇದೆ. ಸೊ ಅದಕ್ಕೋಸ್ಕರ ನಾನು ತುಕಾಲಿ ಅವ್ರನ್ನ ಟಾಪ್ ಸಿಕ್ಸ್ ಅಲ್ಲಿ ಇಡಕ್ಕೆ ನಾನೇನು ಇಡ್ತಾ ಇಲ್ಲ, ಅಂದ್ರೆ ಪಾಸಿಬಿಲಿಟೀಸ್ ಟಾಪ್ ಸಿಕ್ಸಿಗೆ ಅವ್ರ ಪಕ್ಕ ಬರ್ಬೋದು ಅಂತ ನಾನು ಆಲ್ಮೋಸ್ಟ್ ಅಲ್ಲಿ ರಿಪೋರ್ಟ್ಸು ಬರ್ತಿದೆ. ಆಲ್ಮೋಸ್ಟ್ ಅಲ್ಲೂ ನನಗೂ ಆ ಥರನೇ ಅಂತ ಅನ್ನಿಸ್ತು, ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ. ನಿಮ್ಮ ಪ್ರಕಾರ ಟಾಪ್ ಸಿಕ್ಸ್ ಅಲ್ಲಿ ಯಾರು ಬರ್ಬೋದು ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ನ ಮಾಡೋದನ್ನ ಮಾತ್ರ ಮರಿಬೇಡ್ರಿ. ಆಮೇಲೆ ಇವರು ಕಪ್ಪಂತೂ ಗೆದ್ಕೊಂಡು ಹೋಗೋಕ್ಕಾಗಲ್ಲ, ಬೀನ್ ಬ್ಯಾಗ್ ಅಂತೂ ತೊಗೊಂಡು ಹೋಗ್ಬೋದು ಅಂತ ನನಗಂತೂ ಅನ್ನಿಸ್ತು. ಆಮೇಲೆ ಅವ್ರದ್ದು ಇಲ್ಲಿ ವರ್ಕೌಟ್ ಆಗ್ದಿಲ್ದಿರೋದು ಏನಪ್ಪ ಅಂದರೆ ಅವ್ರದ್ದು ಕಾಮಿಡಿ ಸೆನ್ಸು. ಅಂದರೆ ನೀವು ಆಲ್ಮೋಸ್ಟ್ ಅಲ್ಲೂ ಇವರು ಮಂಜ ಎಲ್ಲ ಇದ್ದಂಗೆ ನೋಡಿರ್ತೀರ, ಯಾವ ರೇಂಜಿಗೆ ಕಾಮಿಡಿ ಮಾಡೋರು ಅದು ಅವರಲ್ಲಿ ನಗದಲ್ಲ, ನಮಿಗೂ ನಗು ಬರೋದು. ಈ ತುಕಾಲಿ ಅವ್ರು ಕಾಮಿಡಿ ಮಾಡ್ತಾರೆ, ಅವ್ರಿಗೆ ಅವರೇ ನಗ್ತಾರೆ, ನಮಗೆ ಕಾಮಿಡಿ ಬರಲ್ಲ. ಕಾಮಿಡಿ ಅಂದರೆ ನಗು ಬರಲ್ಲ. ಅದು ನಿಮಗೆ ಎಷ್ಟು ಜನಕ್ಕೆ ನಗು ಬಂತು ನಗು ಬರಲಿಲ್ಲ ಅದನ್ನು ಕಮೆಂಟ್ ಬಾಕ್ಸಲ್ಲಿ ಹಾಕಿ ನೋಡಿ. ಹದಿನಾರು ಒಂಚೂರು ನಗನ ಬೇರೆ ಏನೋ ಹೊಸ್ದಾಗಿದ್ರೆ. ಇಷ್ಟು ಅನ್ನಿಸ್ತಪ್ಪ ನನಗೆ ತುಕಾಲಿ ಅವ್ರದ್ದು ಟಾಪ್ ಸಿಕ್ಸಿಗೆ ಬರ್ಬೋದು ಅಂತ ಅನ್ನಿಸ್ತು. ನೆಕ್ಸ್ಟು ಟಾಪ್ ಫೈವ್ ಹಾಕ್ತೀನಿ. ಟಾಪ್ ಫೈವ್ಗೆ ಯಾರು ಬರ್ಬೋದು ಅಂತ, ಯಾರು ನಿಮಗೆ ಯಾರು ಬರ್ಬೋದು ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಯಾಕೆಂದರೆ ಕ್ಯೂರಿಯಾಸಿಟಿ ಅಂತೂ ಬಿಗ್ ಬಾಸ್ ಇದ್ದೇ ಇರುತ್ತೆ, ಅದಕ್ಕೋಸ್ಕರ ಕಮೆಂಟ್ ಮಾಡಿ. ಮತ್ತೆ ನೆಕ್ಸ್ಟು ವೀಡಿಯೋದಲ್ಲಿ ಸಿಗೋಣ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಯಾಕಂದರೆ ಒಂದೇ ದಿವಸ ಇರೋದು, ವೀಡಿಯೋಸ್ ಅಪ್ಲೋಡ್ ಮಾಡ್ತಿರ್ತೀನಿ ಕಂಟಿನ್ಯೂಸ್ ಆಗಿ. Okay friends, bye.